ಕಿಚ್ಚನ ಕ್ಲಾಸು ಮತ್ತೆ ಅಶ್ವಿನಿ ಗೌಡ ಅವ್ರಿಗಿರುತ್ತೆ. ಅವ್ರು ಆಡಿದ ನಡವಳಿಕೆ, ಗೆಸ್ಟ್ ಬಂದಾಗ ಆಡಿದ ಬಿಹೇವಿಯರು, ಹಠಮಾರಿತನ ಎಲ್ಲವೂ ನೋಡಿದಾಗ ಮತ್ತೆ ಅಶ್ವಿನಿ ಗೌಡ. ಟಿ ವಿ ಬ್ಯಾಕ್ಗ್ರೌಂಡ್ ಇಟ್ಕೊಂಡು, ನಿರೂಪಣೆ ಬ್ಯಾಕ್ಗ್ರೌಂಡ್ ಇಟ್ಕೊಂಡು, ಟಿ ವಿ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಒಂದು ವೇದಿಕೆ ಕೊಟ್ಟಿರ್ಬೇಕಾದ್ರೆ ಆ ಪ್ರತಿಭೆ ಮಾಡೋದು ಬಿಟ್ಟು ಕೇವಲ ಒಬ್ಬರು ಬಾಲಂಗುಚಿಯಾಗಿ ಬದುಕೋದಿದೆಯಲ್ಲ, ಅಶ್ವಿನಿ ಗೌಡನ ಬಾಲಂಗುಚಿಯಾಗಿ ಬದುಕ್ತಾ ಇರೋದೇ ಒಂದು ದೊಡ್ಡ ನೆಗೆಟಿವಿಟಿ ಅವರಿಗೆ. ಅವರ ಸ್ವಂತ ಪ್ರತಿಭೆನ ತೋರಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ಜಾನ್ವಿ ಎಂಥ ಪ್ರತಿಭೆ, ಮಾತು ಗೊತ್ತು, ಚೆನ್ನಾಗಿದ್ದಾರೆ ನೋಡೋಕ್ಕೆ, ಟಿ ವಿ ಆ್ಯಂಕ್ರಿಂಗ್ ಮಾಡಿದ್ದಾರೆ, ಎಷ್ಟೊಂದು ಕುಕ್ಕಿಂಗ್ ಶೋಸ್ ಮಾಡಿದ್ದಾರೆ, ಅದೆಲ್ಲ ಪ್ರತಿಭೆನ ಇಟ್ಕೊಂಡು ಒಂದು ವೇದಿಕೆ ಸಿಕ್ಕಿದ್ದು she could been number one. But ಎಲ್ಲೋ ಒಂದು ಕಡೆ ಎನರ್ಜಿ ಲಾಸ್ ಆಗಿ ಅವ್ರ ಪಾಡಿಗೆ ಅವರೇ ಇರೋದು ನೋಡಿದ್ರೆ I think energy ಮುಗ್ದೋಗಿದೆ, ಗಾಡಿಯಲ್ಲಿ ಪೆಟ್ರೋಲ್ ಮುಗ್ದೋಗಿದೆ, ಇನ್ನು ಗಾಡಿ ಮುಂದೆ ಹೋಗಲ್ಲ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.